Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸ್ವಚ್ಛತೆಗೆ ಬದ್ಧನಾಗಿರುತ್ತೇನೆ ಮತ್ತು ಇದಕ್ಕಾಗಿ ಸಮಯವನ್ನು ವಿನಿಯೋಗಿಸುತ್ತೇನೆ. ನಾನು ನಾನು ಕಸ ಹಾಕುವುದಿಲ್ಲ, ರಸ್ತೆ ಮತ್ತು ಗೌರವ ಕೊಡುತ್ತೇನೆ ಎಂದು ಈ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತೇವೆ. ನಮ್ಮ Ballari, ನಮ್ಮ Ballari, ನಮ್ಮ Ballari, ನಮ್ಮ Ballari. Thank you. ಈಗ ನಮ್ಮ ಮಹಾನಗರ ಸಿಬ್ಬಂದಿ, ಮಹಾನಗರ ಪಾಲಿಕೆ ಸಿಬ್ಬಂದಿಯವರು ಮತ್ತೆ.
ಸ್ವಚ್ಛ ಭಾರತ್ ಸ್ವಚ್ಛ Ballari ಒಂದು ಕಾರ್ಯಕ್ರಮವನ್ನು ಒಂದು ದಿನ ಹಮ್ಮಿಕೊಂಡಿದ್ದೇವೆ. ಆ ಒಂದು ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿದ ಮಾಜಿ ಮಹಾಪೌರರಾದ ರಾಜೇಶ್ ಅವರೇ, ಮಾಜಿ ಉಪಮಹಾಪೌರರಾದ ಕಾಂತಮ್ಮಕ್ಕನವರೇ, ನಮ್ಮ ಪಾಲಿಕೆ ಆಯುಕ್ತರಾದ ಮಂಜುನಾಥ್ ಸರ್ ಅವರೇ, ಸಾಹಿತ್ಯ ಸಮಿತಿ ಅಧ್ಯಕ್ಷರಾದ ಕುಬೇರ ಅವರೇ, ಬೇರೆ ಸೀನಾ ಅವರೇ, ಖಾಸಗಿ ಶಾಲೆಗಳ ಅಧ್ಯಕ್ಷರಾದ ವರ್ಷ ಅವರೇ, ಎಲ್ಲ ನಮ್ಮ ಪಾಲಿಕೆಯ ಅಧಿಕಾರಿ ಸಿಬ್ಬಂದಿ ವರ್ಗದವರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ ಹಾಗೂ ಪೋಷಕರೇ, ಉಪಾಧ್ಯಾಯರೇ ಮತ್ತು ಮುದ್ದು ಮಕ್ಕಳೇ, ಈ ಕಾರ್ಯಕ್ರಮ ಮಕ್ಕಳಲ್ಲಿ ಮತ್ತು ರಂಗೋಲಿ ಸ್ಪರ್ಧೆ, ಇನ್ನೂ ಒಂದು ವಾರದ ಕಾಲ ಬೇರೆ ಬೇರೆ ಸ್ಪರ್ಧೆಗಳು, ಮನೋರಂಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ನಾವು. ಉದ್ದೇಶ ಇಷ್ಟೇ, ನಮ್ಮ Ballari ಸ್ವಚ್ಛವಾಗಿರ್ಬೇಕು, ನಾವೇನ್ ಮಾಡೋದು? ಇದು ಏನಂದ್ರೆ ಸಾರ್ವಜನಿಕರು ಏನಂದ್ರೆ ಸ್ವಚ್ಛ ಮಾಡೋ ಕರ್ತವ್ಯ ಪಾಲಿಕೆಯವ್ರದ್ದೇ ಎಂಬ ಒಂದು ಮನೋಭಾವ ಬಂದ್ಬಿಟ್ಟಿದೆ. ಅದು ತಪ್ಪದು. ನಮ್ಮ Ballari ಸ್ವಚ್ಛ ಆಗ್ಬೇಕಂದ್ರೆ ಸಾರ್ವಜನಿಕರ ಸಹಭಾಗಿತ್ವ ಮತ್ತು ಮಕ್ಕಳಂದ್ರೆ ಆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸ್ಲಿಕ್ಕೆ ನಾವು ಈ ಕಸ ಹಾಕ್ಬಾರ್ದು, ಇದು ಮಾಡಬಾರ್ದು, ನಾವು ಹಸಿ ಹೊಸ ಒಣ ಕಸನ ಬೇರ್ಪಡಿಸ್ಬೇಕು, ಗಾಡಿ ಬೆಳಗ್ಗೆ ಬರ್ತಾವ, ಇವೆಲ್ಲ ಗೊತ್ತಿರ್ಬೇಕಂದ್ರೆ ನಾವ್ ಏನ್ ಹೇಳಿದ್ರು ಅವ್ರಿಗೆ ಮನೆ ಮುಟ್ಟೋದಿಲ್ಲ. ಸೊ ಅವ್ರ ಮನೆಯಲ್ಲಿ ಮಕ್ಕಳಲ್ಲಿ ಆ ಪರಿವರ್ತನೆ ಮಾಡೋ ಒಂದು ಉದ್ದೇಶದಿಂದ ಸರ್ಕಾರ ಮತ್ತು ಪಾಲಿಕೆಯವರು ಒಂದು ಹೊಸ ವಿನೂತನ ಯೋಜನೆ ನಿಮ್ಮನ್ನ ಇಲ್ಲಿ ಕರೆಸಿ ನಿಮ್ಮ ತಂದೆ ತಾಯಿಗಳಿಗೆ ನಿಮ್ಮ ಮುಖಾಂತರ ಒಂದು ಸಂದೇಶ ಕೊಡ್ಲಿಕ್ಕೆ, ಇಲ್ಲ ಇದು ತಪ್ಪು ಮಾಡ್ತದೆ ನಮ್ಮ ಮನೆ ನಾವಾದ್ರೂ ಹೇಳಿದಾಗ ಕೇಳಿದಾಗ ಮಕ್ಕಳು ಹೇಳಿದಾಗ ಮಕ್ಕಳ ವಾಕ್ಯ ತಂದೆ ತಾಯಿಗೆ ವೇದ ವಾಕ್ಯ ಅವ್ರಿಗೆ. ಅಟ್ಲೀಸ್ಟ್ ಆ ಮಕ್ಕಳಲ್ಲಿ ಆ ಪರಿಸರ ಮತ್ತು ಈ ಇದ್ರ ಬಗ್ಗೆ ಜ್ಞಾನ ಬಂದಾಗ ಆ ಒಂದು ಮನೆ ಶುದ್ಧವಾಗ್ತದೆ, ತದನಂತರ ಆ ಮನೆ ಸುತ್ತಮುತ್ತ ಶುದ್ಧ ಆಗ್ತದೆ, ತದನಂತರ ಬೀದಿ ಆಗ್ಬೋದು, ತದನಂತರ ವಾರ್ಡ್ ಆಗ್ಬೋದು. ಇದು ನಗರ ಪೂರ್ತಿ ಶುದ್ಧ ಶುದ್ಧ ಆಗ್ಬೇಕಂದಾಗ ಮಕ್ಕಳಲ್ಲಿ ಮಕ್ಕಳು ಆ ದೇವ್ರ ಸಮಾನ. ಯಾಕಂದ್ರೆ ಅವ್ರೇನ್ ಹೇಳೋದು ವಾಕ್ಯ, ಆ ಮಕ್ಕಳಲ್ಲಿ ಆ ಪರಿಜ್ಞಾನ, ಪರಿಸರ ನಮ್ಮ ಪರಿಸರ ನಮ್ಮ Ballari ಒಂದು ಯೋಜನೆ ಕಲ್ಪಿಸುವ ಉದ್ದೇಶದಿಂದ ನಿಮ್ಮ ಮುಖಾಂತರ ನಿಮ್ಮ ಸಹಭಾಗಿತ್ವದಲ್ಲಿ ನಾವು ಸಹ ನಮ್ಮ ಇವತ್ತು Ballari ನಗರದ ಮೂವತ್ತೊಂಬತ್ತು ವಾರ್ಡ್ಗಳು ಲಕ್ಷಾಂತರ ಜನಗಳಿಗೆ ನಮ್ಮ ಪಾಲಿಕೆ ಸಿಬ್ಬಂದಿ ಮಾಡೋದು ಕಷ್ಟ. ನಿಮ್ಮ ಸಹಭಾಗಿತ್ವ, ನೀವು ಅದನ್ನು ಸಹಕಾರ ಕೊಟ್ಟಾಗ, ನಿಮ್ಮ ಒಂದು ಸಲಹೆ ಸಹಕಾರ ಸೂಚನೆ ಬಂದಾಗ ಅದು ಸಹಕಾರ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಸರ್ಕಾರ ಒಂದು ಯೋಜನೆ ಹಾಕೊಂಡಿರುತ್ತೆ. ತಾವು ಸಹ ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು. ನಾವು ಶಾಲೆಗೆ ಹೋಗ್ತಿರ್ತೀವಿ, ಆಟೋದಲ್ಲಿ ಹೋಗ್ತಿರ್ತೀವಿ. ನಾವೇ ಈ ಮಕ್ಕಳಂದ್ರೆ ಆ ಕುರ್ಕುರೆ ಪ್ಲಾಸ್ಟಿಕ್ ಹಾಕ್ತಿರ್ತೀವಿ ನಾವು, ಅದೆಲ್ಲಿ ಬೇಕಲ್ಲಿ ಹಾಕ್ಬಿಡ್ತೀವಿ ನಾವು. ಫಸ್ಟ್ ನಮ್ಮಲ್ಲೇ ಆ ಆ ಪರಿಜ್ಞಾನ ಮೊದಲು ತಿನ್ಬಾರ್ದು, ಅದು ಅದನ್ನ ಪ್ಲಾಸ್ಟಿಕ್ ಮುಕ್ತ ಮಾಡ್ಬೇಕು ನಾವು. ನಮ್ಮ ಶಾಲೆಯಲ್ಲಿ ಆ ಥರ ಮುಕ್ತ ಮಾಡಬೇಕು. ಶಾಲೆಯ ಸುತ್ತಮುತ್ತ ಏನು ಈ ಅಂಗಡಿಗಳು ಏನು ಇದು ಬರ್ತಾವಲ್ಲ ಬೇರೆ ಬೇರೆ, ಅದನ್ನು ನಾವು ನಿಮ್ಮಲ್ಲಿ ಅಂತ ಬಂದಾಗ ಪಾಲಿಕೆಗೆ ನೀವು ಮಾಹಿತಿ ಕೊಡ್ಬೇಕು ನಾವು ಹೇಳ್ತಾ, ಇಂಥ ಒಂದು ಕಾರ್ಯಕ್ರಮಗಳು ಮುಂದಿನ ದಿನದಲ್ಲಿ ಸರ್ಕಾರದ ಯೋಜನೆ ಆಗಿರ್ತದೆ. ತಮ್ಮ ಉದಾಹರಣೆಗೆ ಮೊನ್ನೆ ನಾವು ಒಂದು ಕಸವನ್ನ ಒಂದು ನರ್ಸಿಂಗ್ ಹೋಮ್ ಮುಂದೆ ಹಾಕಿದ್ರು, ಅದು ಎಲ್ಲ ಮಾಧ್ಯಮದವರು ಹಾಕಿದ್ರು. ಬಟ್ ಅದು ಗೊತ್ತಾಗಬೇಕು, ನಾವು ಒಣ ಕಸ ಹಸಿ ಕಸ ಬೇರ್ಪಡಿಸಿದ್ರೆ ಗಾಡಿನೇ ಬಿಟ್ಟಿದ್ವಿ ನಾವು. ನರ್ಸಿಂಗ್ ಹೋಮ್ ರಸ್ತೆ ಹಾಕಿದ್ವಿ ನಾವು. ಅದು ಅದು ಪರಿಸರ ಎಲ್ಲ ನರ್ಸಿಂಗ್ ಹೋಮ್ ಒಂದು ಅವೇರ್ನೆಸ್ ಆಯ್ತು, ಅವ್ರು ಮಾಡಿದ ತಪ್ಪು ಅಂತ ಗೊತ್ತಾಯ್ತು. ಅದೇ ರೀತಿಯಾಗಿ ಈ ಹೋಟೆಲ್ ಮಾಲೀಕ ಸಂಘದವರಾಗಲಿ, ಹೋಟೆಲ್ ನಮ್ಗೆ ಖುಷಿಯಾದ ವಿಷಯ ಅಂದ್ರೆ ನರಸಿಂಹ ಅವರು ಅವ್ರು ಹೇಳಿದ್ರು, ನಮ್ಮೆಲ್ಲ ಖಾಸಗಿ ಶಾಲೆಗಳನ್ನು ಮುಂದಿನ ದಿನಮಾನದಲ್ಲಿ ನಾವು ನಿಮ್ಮನ್ನು ಕರೆಸ್ತೀವಿ, ನೀವು ನಿಮ್ಮ ಸಹಕಾರ ಬೇಕಂದ್ರೆ ಅದು ತುಂಬಾ ಸಂತೋಷ. ಅದೇ ರೀತಿ ಸರ್ಕಾರಿ ಶಾಲೆ ಕೂಡ ನಮ್ಮ ಹೆಡ್ ಮಾಸ್ಟರ್ಗೆ, ನಮ್ಮ ಆಯುಕ್ತರು ಮುಂದಿನ ದಿನಮಾನದಲ್ಲಿ ಅವರ ಮುಖ್ಯೋಪಾಧ್ಯಾಯರಿಗೆ ಕರೆಸಿ ಮಾತಾಡಿ ಅವರು ಸಹ ನಮ್ಮಲ್ಲಿ ಭಾಗವಹಿಸಲಿಕ್ಕೆ ಒಂದು ಪ್ರೇರಣೆ ಬರಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಇವತ್ತಿನ ಪ್ರಾರಂಭ ಮಾಡಿದ್ವಿ. ಶುಭವಾಗಲಿ, ಇದು ಸಹಕಾರ ಕೋರ್ತಾ ನನ್ನ ಎರಡು ಮಾತು ಮುಗಿಸಿದೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ Ballari ಸ್ವಚ್ಛ Ballari ಅನ್ನುವಂತಹ ಘೋಷಣೆಯೊಂದಿಗೆ ಕರ್ನಾಟಕ ಸರ್ಕಾರ ಹಾಗೂ ಭಾರತ ಸರ್ಕಾರದ ಮಹತ್ವಾಕಾಂಕ್ಷೆಯ ಸ್ವಚ್ಛ ಭಾರತ್ ಯೋಜನೆ ಅಡಿಯಲ್ಲಿ ನಾವು Ballari ಮಹಾನಗರ ಪಾಲಿಕೆಯನ್ನ ಪಾಲಿಕೆಯ ವ್ಯಾಪ್ತಿಯಲ್ಲಿ ಸ್ವಚ್ಛತೆಯನ್ನು ನಿರ್ವಹಿಸುವ ದೃಷ್ಟಿಯಿಂದ ಸಾರ್ವಜನಿಕರಲ್ಲಿ ಸ್ವಚ್ಛತಾ ಮನೋಭಾವ ಬೆಳೆಸಬೇಕು ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ದು, ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಪೋಷಕರು ಮತ್ತು ಮಾಧ್ಯಮ ಮಿತ್ರರೇ, ಮಹಾತ್ಮ ಗಾಂಧೀಜಿಯವರ ಮಹಾನ್ ಕನಸಾಗಿರ್ತಕ್ಕಂಥ ಸ್ವಚ್ಛತಾ ಹಿ ಸೇವಾ ಅನ್ನುವಂತಹ ವಿಚಾರವನ್ನ ಸ್ವಚ್ಛತೆಯೇ ಸೇವೆ ಅಂತ ಹೇಳಿ ಮಹಾತ್ಮ ಗಾಂಧೀಜಿಯವರು ತಮ್ಮ ಘೋಷಣೆಯನ್ನ ಇಡೀ ಭಾರತದಾದ್ಯಂತ ಕರೆ ನೀಡಿದರು. ಅದೇ ಒಂದು ಮಹಾತ್ಮ ಗಾಂಧೀಜಿಯವರ ಕರೆಯ ಮೇರೆಗೆ ಇಡೀ ಭಾರತದಾದ್ಯಂತ ಎಲ್ಲ ನಗರ ಮತ್ತು ಗ್ರಾಮೀಣ ಪ್ರದೇಶಗಳನ್ನ ಸ್ವಚ್ಛವಾಗಿಟ್ಕೊಳ್ಬೇಕು ಅಂತೇಳಿ ನಮ್ಮ ಸರ್ಕಾರ ಆ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇದೆ. ಅದರಲ್ಲಿ ಸರ್- ಸರ್ಕಾರ ಸಂಘ ಸಂಸ್ಥೆಗಳಾಗಲಿ, ಖಾಸಗಿ ಸಂಘ ಸಂಸ್ಥೆಗಳಾಗಲಿ, ಸಾರ್ವಜನಿಕರಾಗಲಿ, ಇವರೆಲ್ಲರ ಸಹಭಾಗಿತ್ವದಿಂದ ನಾವು ಸ್ವಚ್ಛತೆಯನ್ನು ನಿರ್ವಹಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದರ ಒಂದು ಭಾಗವಾಗಿ ನಾವು ಈ ದಿವಸ ಶಾಲಾ ಮಕ್ಕಳಿಗೆ, ನಮ್ಮ Ballari ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮತ್ತು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಶಾಲಾ ಮಕ್ಕಳಿಗೆ ಸ್ವಚ್ಛತೆಯ ಅರಿವನ್ನು ಮೂಡಿಸ್ತಕ್ಕಂಥ, ಪರಿಸರ ಸಂರಕ್ಷಣೆಯ ಅರಿವನ್ನು ಮೂಡಿಸ್ತಕ್ಕಂಥ ದೃಷ್ಟಿಯಿಂದ ಮಕ್ಕಳಲ್ಲಿ ಚಿತ್ರಕಲಾ ಸ್ಪರ್ಧೆಯನ್ನ, ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಚಿತ್ರಕಲಾ ಸ್ಪರ್ಧೆಯನ್ನ ನಡೆಸುವುದರ ಮೂಲಕ ಅವರಲ್ಲಿ ಸ್ವಚ್ಛತೆಯ ಪ್ರಜ್ಞೆಯನ್ನು ಮೂಡಿಸಬೇಕು. ಪೋಷಕರಿಗೆ, ನಿಮ್ಮ ನೆರೆಹೊರೆಯವರಿಗೆ, ನಮ್ಮ ಮನೆಯನ್ನ ಸ್ವಚ್ಛವಾಗಿಟ್ಕೊಂಡ್ರೆ ಅಷ್ಟೇ ಸಾಲದು, ನಮ್ಮ ಮನೆಯ ಸುತ್ತಲಿನ ವಾತಾವರಣ, ನಮ್ಮ ಓಣಿಯ ವಾತಾವರಣ ಮತ್ತು ನಮ್ಮ ವಾರ್ಡಿನ ವಾತಾವರಣ ಹಾಗೂ ಇಡೀ ನಮ್ಮ ನಗರದ ವಾತಾವರಣವನ್ನು ನಾವು ಸ್ವಚ್ಛವಾಗಿಟ್ಕೊಳ್ಬೇಕು ಅನ್ನುವಂತಹ ಪ್ರತಿಜ್ಞೆಯನ್ನ ತಾವು ಕೈಗೊಳ್ಳಬೇಕು. ಆ ಮೂಲಕ ನಿಮಗೂ, ನಿಮ್ಮ ಪೋಷಕರಿಗೂ, ನಿಮ್ಮ ನೆರೆಹೊರೆಯವರಿಗೂ ಕೂಡ ಸ್ವಚ್ಛತೆಯನ್ನ ಅರಿವು ಮೂಡಿಸುವಲ್ಲಿ ನೀವೆಲ್ಲರೂ ಮಕ್ಕಳು ಕ್ರಿಯಾತ್ಮಕವಾಗಿ ಭಾಗವಹಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮಕ್ಕಳಲ್ಲಿ ಹೇಳಿಕೆ ಕೋರ್ಕೊಳ್ಳಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ ಪೋಷಕರಾದಂತ ನಾವುಗಳು ಕೂಡ ಮಕ್ಕಳಲ್ಲಿ ಸ್ವಚ್ಛತೆ ಅರಿವನ್ನು ಮೂಡಿಸಬೇಕಾಗ್ತದೆ. ಇಡೀ Ballari ನಗರದಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನ ನಿಯಂತ್ರಿಸ್ತಕ್ಕಂಥದ್ದು, ಕಸ ಎಲ್ಲೆಂದರಲ್ಲಿ ಹಾಕ್ತಕ್ಕಂಥದ್ದನ್ನ ನಿಯಂತ್ರಿಸ್ತಕ್ಕಂಥದ್ದು, ಈಗಾಗಲೇ ಮಹಾನಗರ ಪಾಲಿಕೆ ವತಿಯಿಂದ ಕಸ ಸಂಗ್ರಹಣೆಗಾಗಿ ಬೀದಿ ಬೀದಿಗಳಿಗೆ ಕಸದ ವಾಹನ ಬರುತ್ತೆ. ಯಾವುದೇ ಪೋಷಕರಾಗ್ಲಿ ಮಕ್ಕಳಾಗ್ಲಿ ಮನೆಯಲ್ಲಿರ್ತಕ್ಕಂಥ ಕಸವನ್ನ ಹೊರಗಡೆ ಎಲ್ಲಿಯಾದ್ರೂ ಬೀದಿಯಲ್ಲಿ ಹಾಕದೆ ಮನೆಯಲ್ಲಿಯೇ ಡಬ್ಬಿಯಲ್ಲಿ ಇಟ್ಕೊಂಡು ನಮ್ಮ ವಾಹನ ಬಂದಾಗ ಅದನ್ನ ನಮ್ಮ ವಾಹನಗಳಿಗೆ ಕಸದ ಮೂಟೆಯನ್ನ ಕೊಡಬೇಕು. ಇದನ್ನ ಮಕ್ಕಳು ತಾವು ತಮ್ಮ ಪೋಷಕರಿಗೂ ಕೂಡ ತಿಳಿ ಹೇಳ್ಬೇಕು. ಇದರಿಂದ ನಮ್ಮ ಮನೆ ಅಷ್ಟೇ ಸ್ವಚ್ಛವಾಗಿರದೆ ನಮ್ಮ ನಗರ ಆಗ್ಲಿ, ನಮ್ಮ ವಾ ಬೀದಿಗಳಾಗ್ಲಿ, ಓಣಿಗಳಾಗ್ಲಿ ಸ್ವಚ್ಛವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾವಾಗ ಮನೆ, ಮನ, ಬೀದಿ, ನಗರ ಸ್ವಚ್ಛವಾಗಿರುತ್ತೋ ಆರೋಗ್ಯವಂತ ನಗರ ಇರುತ್ತೆ, ಆರೋಗ್ಯವಂತ ಮಕ್ಕಳು ಇರ್ತಾರೆ, ಆರೋಗ್ಯವಂತ ಸಾರ್ವಜನಿಕರು ಆರೋಗ್ಯವಂತ ಸಾರ್ವಜನಿಕರು ದೇಶದ ಅಭಿವೃದ್ಧಿಗೆ ಕೈ ಜೋಡಿಸಲಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ಎಲ್ಲ ಮಕ್ಕಳು ಕೂಡ ಬಹಳ ಉತ್ಸಾಹದಿಂದ ಇವತ್ತು ಈ ಚಿತ್ರಕಲಾ ಸ್ಪರ್ಧೆಗೆ ಭಾಗವಹಿಸಲಿಕ್ಕೆ ಆಗಮಿಸಿದ್ರೆ, ಈ ಚಿತ್ರಕಲಾ ಸ್ಪರ್ಧೆ ಒಂದು ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಇದರ ಮೂಲ ಉದ್ದೇಶವೇ ನಮ್ಮ ನಗರವನ್ನ ಸ್ವಚ್ಛವಾಗಿಟ್ಕೊಳ್ಳಿಕ್ಕೆ ನೀವು ನಿಮ್ಮ ಪೋಷಕರಿಗೆ, ನಿಮ್ಮ ನೆರೆಯವರಿಗೆ ಅರಿವು ಮೂಡಿಸ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಇವತ್ತು ಸೇರಿದ್ದೀವಿ. ನಾವೆಲ್ಲರೂ ಉತ್ಸಾಹದಿಂದ ಭಾಗವಹಿಸಿದ್ರೆ ಎಲ್ಲ ಮಕ್ಕಳಿಗೂ ಕೂಡ ಈ ಚಿತ್ರಕಲಾ ಸ್ಪರ್ಧೆಯಲ್ಲಿ ಎಲ್ಲರಿಗೂ ಯಶಸ್ಸು ಸಿಗದೆ ಇರ್ಬೋದು, ಎಲ್ಲರಿಗೂ ಬಹುಮಾನ ಸಿಗದೆ ಇರ್ಬೋದು. ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿರ್ತಕ್ಕಂಥ ನಿಮ್ಗೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಹೇಳ್ತಾ, ಇದರಲ್ಲಿ ನಿಮ್ಗೆಲ್ಲರಿಗೂ ಬಹುಮಾನ ಸಿಗಲಿ ಅಂತೇಳಿ ಹಾರೈಸ್ತಾ, ಸಾರ್ವಜನಿಕರಲ್ಲಿ ನಗರದ ಸ್ವಚ್ಛತೆಯನ್ನ ಮೂಡಿಸುವಲ್ಲಿ ವಿದ್ಯಾರ್ಥಿಗಳೆಲ್ಲರೂ ಕೂಡ ಕೈ ಜೋಡಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೋರ್ತಾ, ಈ ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಂಘಟನೆಗಳ ಮುಖಂಡರು ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ಧನ್ಯವಾದ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರ.
ಕಾರ್ಪೊರೇಷನ್ ಅವರು ಆಹ್ವಾನಿಸಿದ್ದಾರೆ. ಇದು ಪ್ರತಿ ವರ್ಷ ಮಾಡಬೇಕಂತ ನಮ್ಮ ಎಜುಕೇಶನ್ ನಾವು ಕೇಳ್ಕೊಟ್ಟಿದ್ದೀವಿ ಸರ್ ನಿಮ್ಮನ್ನ. ದಯವಿಟ್ಟು ಇದು ಯಾಕಂದ್ರೆ ಪ್ರತಿಯೊಂದು ವಿದ್ಯಾರ್ಥಿನಲ್ಲಿ ಪ್ರತಿಭಾ ಅನ್ನೋದು ಆ ತೋರಿಸ್ತಾರೆ ಸರ್. ಅದಕ್ಕೆ ನೀವು ಅವಕಾಶ ಕೊಟ್ರೆ ಇನ್ನ ಈಗ ಸರ್ ಹೇಳಿದಾಗ ಬೇರೆ ಬೇರೆ ಕ್ಯಾಟಗರಿನಲ್ಲಿ ಇದೆ, ಆ ಅವಕಾಶ ಮಾಡಿಕೊಡಿ. ಇನ್ನ ನೆಕ್ಸ್ಟು ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್ನಲ್ಲಿ ಹೆಚ್ಚಿನ ಆ, ಶಾಲೆ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ನಾವು ಅವಕಾಶ ಕೊಡ್ತೀವಿ ಸರ್. ಮತ್ತು ಸರ್ ಅವರು ನನಗೆ ಒಂದ್ಸಾರಿ ಈ ಸ್ವಚ್ಛ ಭಾರತ್ ಸ್ವಚ್ಛ Ballari ಮಾಡ್ಬೇಕಂತ ನನಗೆ ಒಂದ್ಸಾರಿ ಕೇಳಿದಾರ. ಅದಕ್ಕೆ ನಾನು ಒಪ್ಪಿಕೊಂಡು ಫೆಬ್ರವರಿ ಟೆಂತ್ ಮೇಲೆ ಮಾಡೋಣ ಸರ್ ಅಂತ ಹೇಳಿದ್ದೀನಿ ನಾನು ಅವ್ರಿಗೆ. ಸರ್, ನೀವು ಯಾವಾಗ ಟೈಮ್ ಕೊಟ್ರೆ ನಾನು ರೆಡಿ ಇದ್ದೀನಿ ಸರ್. ನಮ್ಮ ಶಾಲೆಗಳೆಲ್ಲ ಸ್ವಚ್ಛ ಭಾರತ್ ಪ್ರತಿಯೊಂದು ಆ ವಾರ್ಡ್ನಲ್ಲಿ ಎಷ್ಟು ಶಾಲೆ ಬರ್ತಾವೋ ಅಷ್ಟು ಶಾಲೆ ಕಂಬೈಂಡ್ ಆಗಿ ನಾವು ಪ್ರತಿ ವಾರ್ಡಲ್ಲಿ ಬಂದು ನಿಮ್ಗೆ ಸ್ವಚ್ಛ ಬ- Ballari ಮಾಡ್ತೀನಿ ಅಂತ ನಾನು ನಿಮ್ಗೆ ಆಶ್ವಾಸ ಕೊಡ್ತಿದ್ದೀನಿ ಸರ್ ಇವತ್ತು ಎಲ್ಲರ ಸಭಾ ಮೂಲಕ. ಯಾಕಂದ್ರೆ ನಮ್ಮ ಮಂಜುನಾಥ್ ಸರ್ ಅದು ತಗೊಂಡಿದ್ದು ನಿರ್ಣಯ ಬಹಳ ಒಳ್ಳೇದು. ಯಾಕಂದ್ರೆ ಎಲ್ಲರೂ ಕಾರ್ಪೊರೇಷನ್ ಕ್ಲೀನ್ ಆಗ್ಬೇಕಂದ್ರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಎಲ್ಲರೂ ಕೈ ಜೋಡಿಸಿದ್ರೆ ಸ್ವಚ್ಛ ಆಗ್ತದಂತ ನಾನು ನಿಮ್ಮ ಮುಂದೆ ಹೇಳಿಕ್ಕೆ ನಾನು ಇಷ್ಟಪಡ್ತಿದ್ದೀನಿ ಅಂತ. ನೆಕ್ಸ್ಟ್ ಫೋರ್ಟೀನ್ತ್ ಕೂಡ ಮಾಡ್ತಾನಿದೆ, ನಮ್ಮ ಗ್ರೂಪ್ ನಲ್ಲಿ ಹಾಕಿದ್ದೀನಿ ಸರ್ ಇದು ಕೂಡ. ನೆಕ್ಸ್ಟ್ ಫೋರ್ಟೀನ್ತ್ ಇದೆ, ಆ, ಅದು ರನ್ನಿಂಗ್ ಕೂಡ ನಾನು ನಮ್ಮ ಗ್ರೂಪ್ ನಲ್ಲಿ ಹಾಕಿದ್ದೀನಿ ಸರ್ ಆಲ್ರೆಡಿ. ಮತ್ತೆ ಇನ್ನೊಂದ್ಸಲ ವಾಯ್ಸ್ ಮೆಸೇಜ್ ಹಾಕಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಅದು ಸಕ್ಸಸ್ಫುಲ್ ಮಾಡ್ತೀವಿ ಅಂತ ನಿಮ್ಮ ಮುಂದೆ ನಾನು ಆಶ್ವಾಸ ಕೊಡ್ತಿದ್ದೇನೆ ಸರ್ ಇನ್ನೊಂದ್ಸಲ ಅಂತ ಹೇಳ್ತಾ, ಈ ಯಾಕಂದ್ರೆ ಈಗ ಟೈಮ್ ಆಗ್ಬಿಟ್ಟಿದೆ ಮಕ್ಕಳಿಗೆ, ಈ ಎರಡು ಮಾತು ಮಾತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಎಂತ ಜೈ ಹಿಂದ್, ಜೈ ಕರ್ನಾಟಕ.
ಸ್ವಚ್ಛ Ballari ಅಂದ್ರೆ ಯಾರೋ ಬಂದು ಮಾಡೋದು ಅಲ್ಲ, ನಾವೇ ಎಲ್ಲರೂ ಕೈ ಜೋಡಿಸಿ ಮಾಡ್ಕೊಂಡ್ರೆ ಯಾವತ್ತಿಗಾದ್ರೂ ನಮ್ಮ Ballari ಸ್ವಚ್ಛ Ballari, ಸ್ವಸ್ಥ Ballari ಆಗುತ್ತೆ. ಕೋವಿಡ್ ಅಂತ ಮಹಾಮಾರಿ ಬಂದಾಗ ನಾವೆಲ್ಲರೂ ಹೆಂಗೆ ಅವೇರ್ನೆಸ್ ಆಗಿದ್ವಿ, ನಾವು ಮಾಸ್ಕ್ ಹಾಕೊಂಡು ಡ್ರೈ ವೇಸ್ಟ್, ವೆಟ್ ವೇಸ್ಟ್ ಅಂತ ಎಲ್ಲ ಇದೆ. ಹೆಂಗ್ ತಿಳ್ಕೊಂಡು ಅಂತಾವು ಮುಂದಿನ ದಿನಗಳಲ್ಲಿ ಬಂದು ನಮಗೆ ತೊಂದರೆ ಕೊಡ್ಲಾರ್ದಂದ್ರೆ ಫಸ್ಟ್ ನಮ್ಮ ಮನೆ ಸ್ವಚ್ಛವಾಗಿ ಇಟ್ಕೋಬೇಕು ಮತ್ತು ನಮ್ಮ ಬಳ್ಳಾರಿಯನ್ನು ಸ್ವಚ್ಛವಾಗಿ ಮಾಡ್ಕೋಬೇಕು. ಅದಕ್ಕೆ ಇಷ್ಟು ಮಕ್ಕಳು ಬಂದು ಅವೇರ್ನೆಸ್ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಜನರೇಷನ್ಗೆ ನೀವೇ ಎಲ್ಲ ಇನ್ಸ್ಪಿರೇಷನ್ ಆಗಿ ಹೆಂಗ ಇರ್ಬೇಕು, ನಾವು Ballari ಸ್ಮಾರ್ಟ್ ಸಿಟಿ ಆಗಿ ಮಾಡ್ಕೋಬೇಕಂತ, ಫ್ಯೂಚರ್ ಅಲ್ಲಿ ನಾವು ನಿಮ್ಮಿಂದ ನಮ್ಮ Ballari ಸ್ಮಾರ್ಟ್ ಸಿಟಿ ನೋಡ್ಬೋದಂತ ನಾವು ಆಶಿಸುತ್ತಾ, ಇಂಥ ಕಾರ್ಯಕ್ರಮಕ್ಕೆ ಬಂದು ನನ್ನನ್ನು ಕರೆದು ಭಾಗಿಯಾಗಿದ್ದಕ್ಕೆ ತುಂಬಾ ಸಂತೋಷವಾಗಿದೆ. ಎಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.